ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಈಗ ಮಾರ್ನಿಂಗ್ ಶುರು ಮಾಡಕ್ಕಂತೀನಿ. ಇವತ್ತು ಬಂದು ಗಣೇಶ ಹಬ್ಬ. ಸೊ ಏರಿಯಾ ಒಳಗೆ ಮತ್ತು ಮನೆಯೊಳಗೆಲ್ಲ ಮಸ್ತ್ ಭರ್ಜರಿಯಾಗಿ ಗಣೇಶ ಎಲ್ಲ ಕುಂದ್ರಿಸ್ತಾರ ಇವತ್ತು. ಸೊ ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿರಿ. ಆ್ಯಂಡ್ ಈಗ ನೋಡ್ರಿ, ಮನೆ ಮುಂದೆ ಈಗ ರಂಗೋಲಿ ಹಾಕಂತೀನಿ, ಬಳ್ಳಿ ರಂಗೋಲಿ.
ಗಣೇಶನ ಕೆಳಗೆ.
ಗಣೇಶನ ತೆಗಿಯಕತ್ತಿ ನೋಡ್ರಿ. ಹ್ಞೂ
ಆಹಾ, ಅಲ್ಲ, ನೀ ಬ್ಯಾರೆ ತೆಗ್ಯಾಕ.
ಗಣೇಶನ ಇದು ನಿನ್ನ ಕಣ್ಣಿಗೆ ಹೆಂಗೆ ಕಾಣಕಂತೈತಿ?
ಹೇಗೆ ನೀ ಬ್ಯಾರೆ ತೆಗ್ಯಾಕತ್ತಿ?
ಹಾಂ, ಎಲ್ಲೇ ಗಣೇಶ ತೆಗಿಯಕತ್ತೀನಿ.
ಹೆಂಗಿರ್ತೈತಿ ಗಣೇಶ?
ಹ್ಞೂ, ಮತ್ತೆ
ಹೇಗೆ
ಮತ್ತೆ ಹೆಂಗಿರ್ತೈತಿ ಗಣೇಶನ ಇದು?
ಅಲ್ಲಿದ ಅದು ಗಣೇಶ ಇದ.
ನೋಡಲೆ, ಇಬ್ರಿಗೆ ಗಣೇಶನ ಗತೆ ಕಂಡೈತಿ, ನಿನಗ ಕಣ್ ಬರಬ್ರಿ ನೋಡ್ರಿ.
ತೆಗೀರ.
ಏ ಗಣೇಶನ್ ತೆಗಿಯಕತ್ತೀನಿ ಅಂದಿಲ್ಲ?
ಇಲ್ಲ, ಬ್ಯಾರೆ ತೆಗ್ಯಾಕತ್ತೀನಿ.
ಮಾಮನ ಕೇಳಿದಿಲ್ಲ, ಮಾಮನ ಅದ ಅಂದಿಲ್ಲ.
ಮಾಮ ಗೊತ್ತಿಲ್ಲ.
ಓ, ನನಗೂ ಗೊತ್ತಿಲ್ಲ, ನಿನಗೆ ಒಬ್ಬಗೂ ಗೊತ್ತಿಲ್ಲ.
ಹೆಂಗಿರ್ತೈತಿ?
ಒಂದು ಗಣೇಶ ಹೆಂಗಾರ್ತೈತಿ
ಹೇಗೆ
ಬಿಡು. ಏನ ಏನ್ ಹಾಕ್ಬೇಕು?
ಗಣೇಶ
ಇಷ್ಟ ನನಗೆ ಬಿಡ್ಸಕ್ ಬರೋದು.
ಅವತ್ತ ತೆಗ್ದಿರ್ಕಿಲ್ಲ.
ಗಣೇಶನ ತೆಗೆದು ಬರ್ತೀನಿ, ಮತ್ತೆ ನೋಡ್ಕೋಬೇಕು ಬುಕ್ಕ ನೋಡಿ ಬಿಡಿಸ್ಬೇಕು. ಈಗ ಎಲ್ಲಿ ನೋಡಿ ಬಿಡಿಸುವಷ್ಟೆಲ್ಲ ಟೈಮ್ ಇಲ್ಲ, ಅಡುಗೆ ಮಾಡ್ಬೇಕಲ್ಲೇ.
Hi friends, good morning.
ಏನೇನು ಮಾಡಿ ಬಂದೆಪ್ಪ?
ಏನಿಲ್ಲ,
ಎಲ್ಲಿ ಮಠ ಹೋಗಿ ಬಂದಿ ಮುಂಜಾನೆ?
ಗುಡಿ ಮಠ.
ಅಲ್ಲಿ ಮಠ ಮಾಡಿ ಗಣಪತಿ ದಿನನಾಗೈತೆ, ಅಪ್ಡೇಟ್ ಕೊಡು ಮತ್ತ.
ಹಾ, ಚ ಗಣಪತಿ ಇಟ್ರ.
ಹ್ಞೂ ಇಟ್ರು?
ಹಾ, ಗಲ್ಲಿ ಗಣಪತಿ.
ಹ್ಞೂ, ನಮ್ಮ ಗಲ್ಯಾಗ
ನಮ್ ಗಲ್ಯಾಗ ಇನ್ನ ಇಟ್ಟಿಲ್ಲ.
ಇಟ್ಟಿಲ್ಲ.
ಎಲ್ಲ ಕಸಡ ಪಸಡ ಮಾಡ್ಯಾರ. ಇನ್ನ ಟೇಬಲ್ ಅನ್ನ ಹಾಕಿಲ್ಲ. ಕ್ಯಾರಮ್ ಆಟಾಡ್ತಾರಲ್ಲ, ಕ್ಯಾರಮ್ ಆಟಾಡಕ್ ಟೇಬಲ್ ಅನ್ನ ಮಾಡಿಲ್ಲ ಇನ್ನ.
ಹಾಂ, ಹೌದನ?
ನಮ್ದು ಗಣಪತಿದ.
ಹ್ಞೂ, ಇವತ್ತು ರಾತ್ರಿ ಮಟ್ಟ ಆಗತ್ತಾಳ ಅದು ಕೆಲಸ, ಡೆಕೋರೇಷನ್ ಅದ.
ಯಾರ್ದು? ನಂದ.
ಇನ್ನು ಕಳಿಸ್ತಾರಿಲ್ಲ ಮಣ್ಣು ಗಣಪತಿ, ಅವಾಗ ಹೊರಗಿನೂ ಗಲ್ಲಿನೂ ಗಣಪತಿ ಎಲ್ಲ ಅವಾಗ ಡೆಕೋರೇಷನ್ ಮಾಡ್ತಾರ.
ಹಾ,
ಇನ್ನು ಮಂದಿ ನೋಡಕ್ಕೆ ಬರ್ತಾರ, ಮನೇನು ಗಣಪತಿ ಎಲ್ಲ ಕಳಿಸಿ ಅಂಥೇಳಿ. ಇವಾಗ ಅಲ್ಲಿ ಮಟ್ಟ ಹಂಗೆ ಗಣಪತಿ ತೊಗೊಂಬಂದು ಇಡ್ತಾರ ಅಷ್ಟ, ಇಟ್ಟು ಪೂಜೆ ಮಾಡ್ತಿರ್ತಾರ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಇವತ್ತು ಬ್ರೇಕ್ಫಾಸ್ಟಿಗೆ ರವೆ ರೊಟ್ಟಿ ಮಾಡಕ್ಕಂತೀನಿ. ಮಸಾಲ ರವೆ ರೊಟ್ಟಿ, ವೆಜಿಟೇಬಲ್ಸ್ ಎಲ್ಲ ಹಾಕಿ. ಈಗ ರವೆ ನೀರು ಹಾಕಿ ನೆನ್ಸ್ಕೊಳಕಂತೀನಿ. ಫೋನ್ ಮತ್ತು ನೋಡ್ಕೊಂಡು ಹೋಗು.
ಭಾಳಷ್ಟು ಹುಯ್ ಅಂತ ನೀರು ಹಾಕ್ಬಾರ್ದು ಫ್ರೆಂಡ್ಸ್, ಸ್ವಲ್ಪ ಹಾಕ್ಬೇಕು ಮತ್ತು ತೊಯ್ಯುವಷ್ಟು. ಯಾರು? ಹಲೋ ಶಾಂತ, ಆರಾಮದಿ? ನಾವು ಆರಾಮದೀವಿ. ಅಡುಗೆ ಮಾಡಕಂತೀನಿ. ನೀವ? ನೀ ದೋಸೆ ಮಾಡಕಂತಿ,
ನಂಗೆ ಹಸು ಆಗಾಕತ್ತೈತೆ.
ನಾ ರವೆ ರೊಟ್ಟಿ ಮಾಡಕಂತೀನಿ. ಅರವಿಂದ ಅವನು ಇಲ್ಲೇ ಅದ, ನಾ ರಜಾ ಇವತ್ತು. ಹಾ, ಗಣೇಶ ಹಬ್ಬ. ಆ ಹ್ಞೂ ಆರಾಮದಾನ. ಚಿನ್ನಿ ಏನು ಮಾಡಕತ್ತ? ಹೌದಮ್ಮ. ಮತ್ತೇನು? ಹಾ ಏನಂತೀವ? ಹಾಂ ಅಯ್ಯ, ಇನ್ನೂ ಎಲ್ಲಿ ಇವತ್ತ ನೈ ತಾತ ಹೋಗೇ ಇಲ್ಲ ನಾವು. ಇವನ್ನ ಅರವಿಂದ್ ಅರವಿಂದ್ ಹೋಗಿ ಬಂದು ನೋಡ್ಕೊಂಬಂದ ನೋಡು ಒಂದ್ ರೌಂಡ್. ಕಾಲ ಕುಂತಲ್ ಕುಂದ್ರವಲ್ಲ, ನೀ ನಿಂತಲ್ ನಿಂದ್ರವಲ್ಲ. ಯಾವಾಗ ಹೋಗೇನೋ ಯಾವಾಗ ನೋಡೇನೋ, ಒಟ್ಟು ಆ ಕಡೆನ ಲಕ್ಷ ಗಣಪತಿ ಮಂಟಪದ ಕಡೆನ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ನೀರು ಹಾಕಿ ರವೆ ನೆನೆಸ್ಕೊಂಡಿನಿ. ಇನ್ನೂ ಸ್ವಲ್ಪ ನೆನಿಬೇಕು ಆ್ಯಕ್ಚುಲಿ ಇದು. ಇನ್ನೊಂದು ಸ್ವಲ್ಪ ನೆನೀಲಿ. ಆ್ಯಂಡ್ ಅದಕ್ಕೆ ಈಗ ನೋಡ್ರಿ ಕ್ಯಾರೆಟು ಮತ್ತು ಸೌತೆಕಾಯಿ ಆ್ಯಂಡ್ ಸಬ್ಬಸಿಗೆ ಸೊಪ್ಪು ಸೊ ಎಲ್ಲ ರೆಡಿ ಮಾಡ್ಕೊಂಡಿನಿ. ಈಗ ಕ್ಯಾರೆಟು ಮತ್ತು ಸೌತೆಕಾಯಿ ತುರ್ಕೊಂಡಿನಿ. ಆ್ಯಂಡ್ ಇದು ಸಬ್ಬಸಿಗೆ ಸೊಪ್ಪು ಸಣ್ಣಗೆ ಕಟ್ ಮಾಡ್ಕೋಬೇಕು ಇದಕ್ಕೆ. ಆ್ಯಂಡ್ ಉಳ್ಳಾಗಡ್ಡಿನೂ ಕಟ್ ಮಾಡ್ಕೋಬೇಕು. ಇನ್ನು ಕಟ್ ಮಾಡ್ಕೊತೀನಿ. ಆ್ಯಂಡ್ ಇಲ್ಲಿ ಹಸಿ ಮೆಣಸಿನ್ಕಾಯಿ ಹೆಚ್ಚಾಕೋದಕ್ಕಂತ ನೋಡ್ರಿ ಮಿಕ್ಸಿ ಮಾಡಿ ಇಟ್ಕೊಂಡಿನಿ. ಒಂದು ಸ್ವಲ್ಪ ಅಡುಗೆಗೆ ಹಿಂಗೆ ಬೇಕಾಗುತ್ತಾ ಅಂತಂದು ಸ್ವಲ್ಪ ಹೆಚ್ಚಿಗೆನ ರು ರುಬ್ಕೊಂಡಿನಿ. ಈಗ ಇದನ್ನ ಸ್ವಲ್ಪ ನೆನೆಬೇಕು. ಅಷ್ಟರೊಳಗೆ ನಾನು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇಟ್ಕೊತೀನಿ.
ಅಂಗಡ್ಯಾಗ.
ತುರ್ದಿದ್ದು ಕೊಬ್ಬರಿ ಹಾಂ
ತುರ್ದದ್ದಲ್ಲ, ಈ ಹಿಂಗೆ ತುರಿದದ್ದು.
ತುರ್ದಿದ್ದು ಈಗೆಲ್ಲ ರೆಡಿ ಮಾಡಿ ಸಿಗುತ್ತೆ ಬಿಡು.
ಹ್ಞೂ ಹ್ಞೂ
ಬೆಲ್ಲ ಸದ್ಯ ಜಜ್ಜಿದ್ ಸಿಗ್ತೈತೆ ಪುಡಿ ಮಾಡಿದ್ದು
ಹೌದು ಹೌದು.
ಎಲ್ಲ ರೆಡಿಮೇಡ್ ಈಗ.
ಅಂದ್ರೆ ನಿಮ್ಮಂಥವ್ರಿಗೆ ಸ್ವಲ್ಪ ಜಜ್ಜಕ್ಕಾಗಲ್ಲಲ್ಲ.
ಓ
ಏನು, ಅದಕ್ಕೆ ಅವರು ರೆಡಿಮೇಡ್ ಕೊಟ್ಟು ಬಿಡ್ತಾರೆ.
ನೀ ಜಜ್ಜಿ ಕೊಡ್ಬೇಕು. ಸೊ ನೋಡ್ರಿ ಫ್ರೆಂಡ್ಸ್, ಈಗ ರವೆ ಎಲ್ಲ ಚೆನ್ನಾಗಿ ಕುದಿಸ್ಕೊಂಡೆ.
ಹ್ಞೂ.
ಇದಕ್ಕೀಗ ಉಳ್ಳಾಗಡ್ಡಿ, ಕ್ಯಾರೆಟು, ಸೌತೆಕಾಯಿ, ಸಬ್ಬಸಿಗೆ ಸೊಪ್ಪು ಎಲ್ಲ ಹಾಕ್ಬಿಡೋಣ. ಉಪ್ಪು ಒಂದಿಟ್ಟು ಹಾಕು ಇದಕ್ಕೆ.
ನೋಡು, ಎಷ್ಟು? ಒಂದು ಚಮಚೆ,
ಎರಡು ಚಮಚ ಹಾಕು, ಎರಡು ಮೂರು ಚಮಚ.
ಮೂರು ಚಮಚೆ.
ಇದು ಇದ್ರಾಗ ಹಾಕ್ತಿ ನೋಡು.
ಹ್ಞೂ
ಮತ್ತೇನು ಇದು ಒಂದಲ್ಲ, ಇದು ಒಂದಲ್ಲ, ಇದಕ್ಕೆ ಮಿಕ್ಸರ್ ಹಾಕೋದು.
ಹ್ಞೂ ಹ್ಞೂ ಅದು ಒಂದ.
ಬೆಳ್ಳುಳ್ಳಿ
ಬೆಳ್ಳುಳ್ಳಿ ಹಾಕು ಒಂದು ಗಡ್ಡಿ.
ತೊಂಬಾರ ಅರ್ವಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ತಂಬ.
ಹಾ,
ಸೊ ನೋಡಿ ಫ್ರೆಂಡ್ಸ್, ಈಗ ರುಬ್ಬಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಕೊಳಕಂತೀನಿ. ಒಂದು ಮೆಣಸಿನ್ಕಾಯಿ ಸಣ್ಣ ಐತಿ ನೋಡ್ರಿ.
ತಗೋ, ಇಲ್ಲ.
ಹ್ಞೂ ಸರಿ
ಇದನ್ನ ಚೆನ್ನಾಗಿ ಕಲ್ಸ್ಕೊಬೇಕು ನೋಡ್ರಿ.
ಸರಿ.
ತರಕಾರಿನ ಜಾಸ್ತಿ ಆದಿದೆ ಹಿಟ್ಟಿಗಿಂತ.
ತರಕಾರಿ ತಿಂದ್ರೆ ಒಳ್ಳೇದಲ್ಲ, ಮತ್ತು ಅದಕ್ಕೆ ತಿನ್ನು.
ಹ್ಞೂ
ಏನು ಮಾಡಿದ್ಲ?
ಅನ್ವಿತಾನ
ಹ್ಞೂ
ನೀ ಮಾಡಿಲ್ಲ ನಿನ್ನೆ ನಿನಗ?
ಇಲ್ಲ ಇಲ್ಲ ಮಾಡಿಲ್ಲ. ಕುಳಪ್ಪ ಬೈಲಿ
ಅಲ್ಲ, ಅನ್ವಿತ ಹೋಗಿ ನಾ ಮಾಡೇ ಇಲ್ಲ.
ಮಾಡಿ.
ಇಲ್ಲ ಮಾಡಿಲ್ಲ ರವಾ ರೊಟ್ಟಿ.
ಹನ್ನೊಂದು ಗಂಟೆಗೆ ತಗೊಂಬರೋಣ.
ಹ್ಞೂ
ಹನ್ನೊಂದು ಗಂಟೆ.
ಇನ್ನೊಂದು ಸ್ವಲ್ಪ ನೀರು ಕೊಡೋರಿ ಅಲ್ಲಿ, ನೀರು ತುಂಬ್ಕೊಂಬ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ರವೆ ರೊಟ್ಟಿ ಮಾಡೋಕೆ ಈಗ ಬ್ಯಾಟರ್ ರೆಡಿ ಆಯಿತು.
ಹಾಂ,
ಸೊ ಈ ಕನ್ಸಿಸ್ಟೆಂಟ್ ಐತಿ, ನೋಡ್ತಾ ಇರ್ಬೋದು. ಈಗ ಹಂಚ್ಕಾಯಿ ಹಾಕಿಟ್ಟು ರೊಟ್ಟಿ ಹಾಕಣ್ರಿ ಈಗ.
ಹಾಕ್ಲಿ
ಒಂದಿಟ್ಟು ಉಳಿಸಿ ಎಣ್ಣೆ ಕರಿ ಒಂದಿಟ್ಟು.
ಹ್ಞೂ
ಏನ
ಇದು ಹೆಂಗಾಗತ್ತೆ ನೋಡು.
ಎದನ?
ಇವನ
ಏ ಬೇಡ, ಎಣ್ಣೆ ಕರಿ ಬೇಡ.
ಮಾಮ ಸಾಂಗ್ ಹಾಕೊಂಡಾನ.
ಏನು ಮಾಡ್ಲಿ? ಏಟ್ ಹಾಕ್ಲಿ
ಮಾಮ ಸಾಂಗ್.
ನೋಡ,
ಮಾಮ ಚೇಣಿ ಹಾಕತ್ತಾನ ಗಣಪತಿ ಹಬ್ಬಕ್ಕ. ಮತ್ತೆ ಇಟ್ಕೋ ಇದನ್ನ. ಒಂದು ಮಟ್ಟಿ ಕರ್ಬೇವು ಸುರಿದು ಬರೀ ಕರ್ಬೇವನ್ನ ತಿನ್ಬೇಕು ನೋಡು. ರೊಟ್ಟಿ ಕಟ್ಸಿ ತಂಬೋಗ್ರಿ ಇವನ್ನ, ಅಲ್ಲೈತ್ ನೋಡು.
ಮುಚ್ಚದ್ರ ಮೇಲೆ.
ಚಂದ ಬೇಯ್ದಿಲ್ಲ ಅದು.
ನಿನಗೆ ಕೊಡ್ಬೇಕು ಹೌದು ಫಸ್ಟ್, ನಿಮ್ಗೆ ಕೊಡಂಗಿಲ್ಲ, ನಿಮ್ಮಿಬ್ರಿಗೂ ಕೊಡಂಗಿಲ್ಲ.
ಈಗ
ಏ ಚಟ್ನಿ ಮ್ಯಾಗ ಮುಚ್ಚ, ಇದು ಮಿಕ್ಸಿ ಜಾರ್ ಮ್ಯಾಗ ಮುಚ್ಚ.
ಬೇರೆ ಕಾಯಿ ಹೆಂಗಿರುದು ಮಾವ, ಬುರ್ ಬುರ್ ಮಾಡುವಂಗ.
ಹ್ಞೂ ಹ್ಞೂ ಯಾರಿ
ಗಣಪತಿ ನೋಡಾಕ ಚೈನಿ ಆಗಿ ರೆಡಿ ಆಗ್ಬಿಟ್ಟಿನ. ಗಣಪತಿ ತರಾಕೊಂಡಿ, ಗಣಪತಿ ತರಾಕೊಂಡಾರಂತ
ಪುಣ್ಯ ಹ್ಞೂ
ಕಾಲೇಜಿನಾಗ ಇಡ್ತಾರ. ಎಲ್ಲಿ ಇಡ್ತಾರ?
ಮನ್ಯಾಗ
ಮನ್ಯಾಗ.
ಯಾರ ಮ್ಯಾಗ?
ಇನ್ನು ಯಾವತ್ತಿಗೆ ಮತ್ತೆ ಗಣಪತಿ ತರೋದು? ಟೈಮ್ ಆಗೈತಲ್ಲ.
ಗುಳಪ್ಪ, ಪಟಾಕಿ ಸಿಡಿತಾವ, ಪಟಾಕಿ ಪಟಾಕಿ ಹಚ್ಚಕ್ ಹೋಗ್ಬೇಡ. ಏನ?
ಹ್ಮ್ ದೊಡ್ಡ ದೊಡ್ಡ ಬಾಂಬೆಲ್ಲ ಹಚ್ತಾರ ಸರಿ.
ಹ್ಮ್. ರೊಟ್ಟಿ ಬಡಿಯೋದು ಹತ್ತಂತೇಳಿ ಹಿಂಗೆಲ್ಲ ರವೆ ರೊಟ್ಟಿ, ರಾಗಿ ದೋಸೆ, ರಾಗಿ ರೊಟ್ಟಿ ಇಂಥವೆಲ್ಲ ಮಾಡಕತ್ತಾರೆ ಜನ ಈಗ.
ಹ್ಮ್ ಹ್ಮ್ ನಿಂದು ತಲೆಯಾಗದ ಭ್ರಮೆ ಅದು.
ಏನ?
ಹ್ಮ್ ಬಡಿದು ಹತ್ತಂತ ಹೇಳಂತ.
ಯಾಕೆ? ಹಾಂ ಹ್ಞೂ ಅದನ್ನ ಮುಚ್ಚು.
ರೊಟ್ಟಿ ಬಡಿದು ರೊಟ್ಟಿ ಬಡಿದು ನಮ್ಮ ಕಡೆ ಅಷ್ಟ ಸ್ಪೆಷಲ್ ಅದ, ಎಲ್ಲ ಕಡೆ ನಾವು ಅವ ಇರ್ತದಂತ ಮಾಡಿ.
ಹಾಂ, ಆಯ್ತು. ಅದನ್ನ ಕಣ್ಣ ಮುಚ್ಚು.
ತಡಿ ಮಸ್ತ್ ಎಣ್ಣೆ ಗಿಣ್ಣೆ ಹಾಕ್ಲಾರ ಹಂಗ ಮುಚ್ಚ.
ಎಣ್ಣೆ ಇದನ್ನು ಬಾಲ್ಯಂದ ಹಾಕೊಂಡಿಲ್ಲ, ಬಾಲ್ಯಂದ ಹಾಕಿಲ್ಲ.
ಹ್ಞೂ ಮಟನ್ ಎಣ್ಣೆ ಹಾಕಿ ಡಬ್ಬಿಗೆ.
ಸರಿ.
ಸೊ ನೋಡ್ರಿ ಫ್ರೆಂಡ್ಸ್, ರವೆ ರೊಟ್ಟಿ ಎಷ್ಟು ಚಲೋ ಬರ್ತಾವ ಅಂಥೇಳಿ, ಎಷ್ಟು ಚಂದಾಗಿ ಹೇಳ್ತಾವ ಮತ್ತು ಜಾಸ್ತಿ ಕೆದರ್ಸ್ಕೊಳಂಗಿಲ್ಲ. ನಮ್ಮ ಅರ್ವಿನ ಅಂಕರ್ ಯಾವಾಗ ಗಣಪತಿ ನೋಡಕ್ಕೆ ಹೋದೇನು ಅಂತ ತುದಿಗಾಲ್ನ್ಯಾಗ ನಿಂತ ನೋಡ್ರಿ. ಅವ್ರ ಪಪ್ಪ ಹನ್ನೊಂದು ಗಂಟೆಗೆ ಅಂತಂದು ಹೇಳ್ಯಾರ. ಹನ್ನೊಂದು ಗಂಟೆ ಆಗೈತೆ ಪಪ್ಪ, ಆಗೈತೆ ಪಪ್ಪ. ಏನು ತೊಂಬರ್ಕ
ಇವು ಒಂದು ಎರಡು ಪಟಾಕಿ.
ಪಟಾಕಿ ಕೊಡ್ಸಿಲ್ಲನ?
ಇಲ್ಲ.
ಸಣ್ಣ ಸಣ್ಣ ಕೊಡ್ಸ, ದಮ್ಮನ್ನು ಕೊಡಿಸ್ಬೇಡ, ದೊಡ್ಡ ದೊಡ್ಡ.
ಹಾಂ ಹಾಂ, ಅದ ಸಣ್ಣ ಸಣ್ಣ.
ಸೊ ಹಸ್ಬೆಂಡ್ಗೂ ಹಾಕಿಕೊಟ್ಟೆ, ಅರ್ವಿನ್ಗೂ ಹಾಕಿಕೊಟ್ಟೆ. ಸೊ ಅವನು ತಿಂದ, ಒಂದು ತಮ್ಮನಿಗೂ ಹಾಕಿಕೊಟ್ಟೆ. ಅವನು ನಾಷ್ಟ ಮಾಡಕ್ಕಂತಾನ. ಸೊ ಅವನು ನಾಷ್ಟ ಮಾಡಿ ಈಗ ಇನ್ನು ಹೊರಗೆ ಹೋಗ್ತಾನ. ಈಗ ನಾನು ಮಾಡ್ಕೊಂಡು ತಿಂದ್ಬಿಡ್ತೇನೆ ಬಿಸಿ ಬಿಸಿ ಇದ್ದಾಗನ. ಈಸಿ ಐತೆ ನೋಡ್ರಿ, ಈಗ ಹಿಂಗೆ ಬಳಿದು ರೊಟ್ಟಿ. ನನಗೂ ಸ್ಟಾರ್ಟಿಂಗ್ ಮಾಡೋಕೆ ಫಸ್ಟ್ ಡೇ ಮಾಡುವಾಗ ನನಗೂ ಅಷ್ಟು ಬರಲಿಲ್ಲ, ಅದು ಸೆಕೆಂಡ್ ಟೈಮ್ ಮಾಡುವಾಗ ಚೆನ್ನಾಗಿ ಬಂದು. ಯಾರ ಕೈಲಿ ಬೆಳಿತೀವಲ್ಲ, ಸ್ವಲ್ಪ ಹುಷಾರಾಗಿ ಹಾಕ್ಬೇಕು ನೋಡ್ರಿ ರೊಟ್ಟಿ. ಗ್ಯಾಸ್ ಫ್ಲೇಮ್ ಸಣ್ಣ ಇಡ್ಬೇಕು ನೋಡ್ರಿ ರೊಟ್ಟಿ ಬಳಿ ಮುಂತಾಗ. ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ. ಸೊ ನಿಮ್ಮ ಮನೆಗೆ ಇವತ್ತು ಏನು ಸ್ಪೆಷಲ್ ಮಾಡಿದ್ರಿ ಅಂತಂದು ಹೇಳ್ರಿ. ಸೊ ಕೆಲವ್ರ ಮನ್ಯಾಗ ಅಂಕರ ಇವತ್ತು ಗಣಪತಿ ಕುಂದರ್ಸ್ತಾರೆ. ಸೊ ಅವ್ರ ಮನ್ಯಾಗಂತೂ ಹಬ್ಬದ ಊಟ ಇರ್ತೈತಿ. ಸೊ ನಮ್ಮ ಮನೆಗೆ ನಾವು ಗಣಪತಿ ಕುಂದರ್ಸಂಗಿಲ್ಲ. ಸೊ ರವೆ ರೊಟ್ಟಿ ಮಾಡೈತೆ ನೋಡ್ರಿ, ಬರ್ರಿ ನಾಷ್ಟ ಮಾಡೋಣಂತ. ಹ್ಞೂ ಸಖತ್ ಎಲ್ಲ ಖಾಲಿಯಾಗಿ ವಿಡಿಯೋ ಮಾಡಕತ್ತೀನಿ.
ಹ್ಞೂ
ಹ್ಞೂ ಮಸ್ತ್ ಆಗೈತೆ, ಒಂದೊಂದು ಒಂದು ನಂಬರ್ ಆಗೈತೆ ಅಂತೀನ.
ಹ್ಞೂ ಹ್ಞೂ
ಇದಕ್ಕೇನಂತ ಹೆಸರಿಡ್ತಿ? ಮೊಸರು ಬಜ್ಜಿ ಗತೆನ ಆಗೈತೆ ಅದು. ಮೊಸರು ಅಕ್ಕಿ ಅಲ್ಲ, ಕ್ಯಾರೆಟ್ ತುರ್ದ ಸೌತೆಕಾಯಿ ಹಾಕಿ,
ಹ್ಞೂ ಹೌದು. ಹ್ಞೂ ಸೊತ್ತಿಗೆ ಹಾಕಿಲ್ಲ,
ಮತ್ತೇನು ಮತ್ತೇನು ಅಕ್ಕಿ?
ಮುಳ್ಳಂಗಿ.
ಹ್ಞೂ ಮೂಲಂಗಿ.
ಹ್ಞೂ
ಇದು ಏನಂತಾರೆ ಇದಕ್ಕೆ? ಹ್ಞೂ ಸಲಾಡ್.
ಕ್ಯಾರೆಟ. ಹ್ಞೂ
ಸಲಾಡನ ಏನಂತ ಅದು ಮೊಸರು ಬಜ್ಜಿ ಥರನ ಆಗೈತೆ ಅದು.
ಹ್ಞೂ ಹೌದು.
ಮೊಸರು ಮೂಲಂಗಿ ತಿನ್ನಂಗಿಲ್ಲಲ್ಲ.
ರಾತ್ರಿ ತಿನ್ಬಾರ್ದು.
ಹ್ಞೂ ಎಲ್ಲಿ ಮಟ್ಟ ಹೋಗಿದ್ದ ಅರ್ವಿನ?
ಹೋಗಿಲ್ಲ, ಹುಡ್ಕ ಇಲ್ಲೇ ಕೆಳಗಿದ್ದವ, ಇಲ್ಲೇ ಮನೆಯಿಂದ.
ಹೌದನ?
ಹ್ಞೂ
ಗಣಪತಿ ನೋಡಕ್ಕೆ ಹೋಗಿಲ್ಲ?
ಇಲ್ಲೇ ಇಲ್ಲಿ ಓನ್ಯಾನ ನೋಡ್ಕೊಂಬನ ಅಷ್ಟ.
ಹ್ಞೂ ಇಟ್ಟಾರ ಅರ್ವಿನ ನಮ್ಮ ಮನೆ ಗಣಪತಿ?
ಹ್ಞೂ ಬಂದಿದ್ದಿಲ್ಲ ಅದು ಮತ್ತೆ ಅದು ನೋಡ್ಕೊಂಬ ನಾನು.
ಹ್ಞೂ ಇನ್ನೂ ಬಂದಿಲ್ಲ? ಹಾಂ ಹಾಂ ಹ್ಞೂ ಅದು ನೀನು ಐರನ್ ಮಾಡು.
ಇನ್ನೊಂದು ಎರಡು ಅದಾವ.
ಸೊ ನೋಡ್ರಿ, ಹಸ್ಬೆಂಡ್ ಇವತ್ತು ಫುಲ್ ಐರನ್ ಮಾಡೋ ಪ್ರೋಗ್ರಾಮ್ ಇಟ್ಕೊಂಡಾರ. ಯಾಕಂದ್ರೆ ರಜಾ ಐತಲ್ಲ ಇವತ್ತು ಮನ್ಯಾಗದಲ್ಲ. ಸೊ ಹಂಗಾಗಿ ಎಲ್ಲ ಒಂದೇ ಸಲ ಐರನ್ ಮಾಡಿ ಇಟ್ಕೊಂಬಿಡೋದು.
ಹ್ಞೂ
ಎಲ್ಲ ಫುಲ್ ಒಂದೇ ಸಲನ ಫುಲ್ ಐರನ್ ಮಾಡಿರೋ ಎಲ್ಲ ಬಟ್ಟೆ ಖಾಲಿ ಮಾಡಿಬಿಡೋದು. ಖಾಲಿ ಮಾಡಿ ಅಷ್ಟು ಮತ್ತೆ ತೊಳೆದ್ರಿಂದ ಮತ್ತೆ ಅಷ್ಟು ಐರನ್ ಮಾಡಿ ಇಟ್ಕೊಂಬಿಡೋದು.
ಹೌದು.
ಈ ರೀತಿ ಮಾಡ್ತಾರೆ. ಇವನ ಕೈಯಾಗ ಫೋನ್ ಕೊಟ್ಟು ಕುಂತಿಯಲ್ಲ, ಫೋನ್ ಕೊಡಬೇಡ.
ತಗೋ ತಗೋ ತಗೋ.
ಏನು ನೀನು ಫೋನ್ ಇಡೋಕೆ ಯಾರು ಕಲ್ಸ್ಯಾರ ನೀನು?
ಹಾ ಹಾ
ಹಾಂ, ಫೋನ್ ಇಡೋಕೆ ಯಾರು ಕಲ್ಸ್ಯಾರ? ಅಲ್ಲಿ ಮನ್ಯಾಗ ಟಿ ವಿ ಇಟ್ಕೊಂಡು, ಹಾಂ, ಮತ್ತು ಲ್ಯಾಪ್ಟಾಪ್ ಇಟ್ಕೊಂಡು, ಲ್ಯಾಪ್ಟಾಪು ಖರೆ ಟಿ ವಿನೂ ಖರೆ, ಬಟ್ ಬೇಕು ನಿನಗೆ?
ಹ್ಞೂ
ಹಾಂ, ಹೊಡ್ತಾ ಕೊಡ್ತೀನಿ ನೋಡ.
ಪಾಪ ಬಾ.
ಎಲ್ಲಿ ಬರ್ಬೇಕ? ಹಾಂ,
ಇನ್ನ ಒಂದ್ ಉಳ್ದೈತ, ಆ ಸಿಗ್ಲಿಲ್ಲ.
ಏನು ಉಳ್ದೈತಿ?
ಪಟಾಕಿ.
ಮುಂಜಾನಿಂದ ಪಟಾಕಿ ಹೊಡೆದು ಇನ್ನೂ ಸಾಲವಲ್ಲ ನಿನಗ?
<laughs>
ಎಷ್ಟು ಪ್ಯಾಕೆಟ್ ಖಾಲಿ ಮಾಡ್ಯಾನ
ಒಂದ್ ಉಳ್ದಿದ್ದ.
ಈಗ ಎರಡ್ನೂರು ರೂಪಾಯಿ ಖಾಲಿ ಮಾಡ್ಯಾನ ಈಗ.
ಪಟಾಕಿ?
ಹ್ಞೂ
ಹೇಗೆ?
ಯಪ್ಪೋ.
ಮತ್ತೆ ಎಷ್ಟು? ಏನು
ಇಪ್ಪತ್ತು ರೂಪಾಯಿ ವಾಪಸ್ ಬಂದೈತಿ ಮತ್ತ.
ಎಷ್ಟ್ರಾಗ ಎಷ್ಟ್ರಾಗ
ಹಂಡ್ರೆಡ್ ರುಪೀಸ್ನ್ಯಾಗ.
ಇಪ್ಪತ್ತು ರೂಪಾಯಿ ವಾಪಸ್ ಬಂದೈತಿ. ಎಷ್ಟು ಖರ್ಚು ಮಾಡಿದ?
ಹಾಂ,
ಎಂಬತ್ತು ರೂಪಾಯಿ ಖರ್ಚು ಮಾಡಿದಿಲ್ಲ.
ಮತ್ತೆ ಯಾನೂರ ಅಂದಿಲ್ಲ?
ಹಾ ಮತ್ತ ಈಗ ಈಗ ಹೊಕ್ಕಾನ ಇಲ್ಲಿಗ.
ಹಾಂ, ಮತ್ತೊಂದು ನೂರನ ಅದನ್ನು ಸೇರಿಸಿ ಹೇಳಿದಿನ.
ಹಾ ಹಾ
ಅಷ್ಟು ಹೊಡಿಬಾರ್ದು. ಪಟಾಕಿ ಹೊಡೆದ್ರೆ ಎದಕ್ಕೆ ಬಂದಾವು? ಏನು ತಿಂದಿದ್ದಲ್ಲ ಉಂಡಿದ್ದಲ್ಲ, ಸುಮ್ ಸುಮ್ಮ ರೊಕ್ಕ ಖರ್ಚು ಮಾಡ್ಕೊಂತ.
ಹಾ ಈಗ ಏನ್ರ ತಿಂತೀನಿ ಅಂದ್ರೆ ಕೊಡಿಸ್ತೀನಿ ನೋಡಿ, ಪಟಾಕಿ ಬೇಡ.
ಉಂಡಿದ್ದ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಈವ್ನಿಂಗ್ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಇವತ್ತು ಗಣೇಶ ಹಬ್ಬ ಅಲ್ಲ, ಸೊ ಗಣೇಶನ ದರ್ಶನ ತೊಗೊಂಡು ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತಂದು ಈಗ ರೆಡಿಯಾಗಿ ಹೊಂಟೇವಿ. ನಾನು, ಹಸ್ಬೆಂಡ್ ಆ್ಯಂಡ್ ಅರ್ವಿನ. ತಮ್ಮ ಅಂಕರ ಬೆಳಗ್ಗೆನ ಹೋಗ್ಯಾನ, ನಾಷ್ಟ ಮಾಡಿ ಹೋದ, ಮನೆ ಸನಿಯಾಗ ಬಂದಿಲ್ಲವ.
ಬಂದಿಲ್ಲ.
ಅವ್ರ ಫ್ರೆಂಡ್ ಮನೆಗೇನ ಗಣೇಶ ಇರ್ತಾರ ಅಂತಂದು ಅಲ್ಲೇ ಹೋಗ್ಬಿಟ್ಟಾನ ಇವತ್ತು.
ಹೌದು.
ಸೊ ಬರ್ರಿ ಈಗ ಹೋಗಿ ದೇವ್ರ ದರ್ಶನ ತೊಗೊಂಡು ಬರೋಣ ಅಂತ.
ಗೌರಿ ಗಣೇಶ ಹಬ್ಬ ಶುಭಾಶಯಗಳು.
ಗೌರಿಗೆ
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಸೊ ನೋಡ್ತಿರೋಂಥ ಎಲ್ಲ ವ್ಯೂವರ್ಸ್ಗೆ ನನ್ನ ಫ್ಯಾಮ್ಲಿ
ಬಾಯ್, ನಡಿ.
ಬಾ.
ಕಡೆಯಿಂದ ಸೊ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ನಾವಂಕರ ಗಣೇಶ ಹಬ್ಬ ಕುಂದ್ರಸಂಗಿಲ್ಲ
ಹ್ಞೂ, ತಗೋ.
ನಾನು ಪೈಲ ಅಂದೇನೆ, ನಾನು ಪೈಲ ಅಂದೇನೆ.
ನೋಡ್ರಿ, ನಮ್ಮ ಮನ್ಯಾಗ ಗಣೇಶ ಕುಂದ್ರಸೋ ಪದ್ಧತಿ ಇಲ್ಲ. ಸೊ ಇಲ್ಲಿ ಬೆಳಗಾವಿ ಅಂಕರ ಆಲ್ಮೋಸ್ಟ್ ಎಲ್ಲ ಮನೆಗೂ ಗಣಪತಿನ ಕುಂದ್ರಸಿರ್ತಾರ. ಸೊ ಬರ್ರಿ ಹೋಗೋಣಂತ, ಹೋಗಿ ದರ್ಶನ ತೊಗೊಂಡು ಬರೋಣ. ಮನೆಗೆ ಇಟ್ಟಿದ್ದ ಗಣಪತಿಗಳನ್ನ ಐದು ದಿನಕ್ಕೆ ವಿಸರ್ಜನೆ ಮಾಡ್ತಾರೆ. ಸೊ ನೆಕ್ಸ್ಟ್ ಏನು ಇಲ್ಲಿ ಗಲ್ಲಿ ಒಳಗೆಲ್ಲ ಕುಂದ್ರಸ್ತಾರಲ್ಲ ಏರಿಯಾ ವೈಸು, ಸೊ ಅವನ್ನೆಲ್ಲ ಹನ್ನೊಂದು ದಿನಕ್ಕನ ಒಂಬತ್ತು ದಿನಕ್ಕೆ
ಹನ್ನೊಂದು ದಿವ್ಸಕ್ಕೆ ಹೋಕ್ಕವ.
ಒಂದೊಂದು ಗಣಪತಿಗಳನ್ನ ಹನ್ ಒಂಬತ್ತು ದಿನಕ್ಕನ ಅದ
ಏ, ಹನ್ನೊಂದು ದಿವಸ, ಒಂಬತ್ತು ದಿವಸ ಅಲ್ಲ, ಹನ್ನೊಂದು ದಿವ್ಸಕ್ಕೆ ಹೋಕ್ಕವ.
ಹನ್ನೊಂದು ಹನ್ನೊಂದು ದಿನಕ್ಕೆ ಇಲ್ಲಿ ರೋಡ್ನಾಗೆಲ್ಲ ಕುಂದ್ರಸಿರ್ತಾರಲ್ಲ ಫ್ರೆಂಡ್ಸ್, ಆ ಗಣಪತಿ ಎಲ್ಲ ಹನ್ನೊಂದು ದಿನಕ್ಕೆ ಇಲ್ಲಿ ಕಪಿಲೇಶ್ವರ ಟೆಂಪಲ್ ಐತಲ್ಲ, ಸೊ ಅಲ್ಲಿ ವಿಸರ್ಜನೆ ಮಾಡ್ತಾರೆ. ಸೊ ಡೈಲಿ ವರ್ಷ ವರ್ಷ ನನ್ನ ವ್ಲಾಗ್ಸ್ ನೋಡ್ಕೊತ ಬಂದವ್ರಿಗೆ ಆಲ್ಮೋಸ್ಟ್ ಗೊತ್ತಿರ್ತೈತಿ. ಸೊ ಲಾಸ್ಟ್ ಇಯರ್ ನಾವು ಊರಿಗೆ ಹೋಗಿದ್ವಿ ಗಣಪತಿ ಹಬ್ಬಕ್ಕೆ.
ಹ್ಞೂ, ಹೌದಾ?
ಮತ್ತು ಅಲ್ಲಿ ಹೋಗಿದ್ವಿಯಲ್ಲ ಒಂದು ವರ್ಷ.
ನಾವಲ್ಲಿ ನಾ ಎಲ್ಲಿ ಬಂದೀನಿ?
ಇಲ್ಲ, ನೀ ಬಂದಿದ್ದಿಲ್ಲ, ನಾನು ಅನ್ವಿತ ಅರವಿಂದಮ್ಮ ಅಷ್ಟೇ ಹೋಗಿದ್ವಿ. ಒಟ್ಟು ವಿಸರ್ಜನೆ ದಿನ ಇದ್ದಿದ್ದಿಲ್ಲ ನಾನು, ಗಣಪತಿ ಹಬ್ಬದ ದಿನ ಇಲ್ಲೇ ಇದೀನಿ, ವಿಸರ್ಜನೆ ದಿನ ಅಲ್ಲಿಗೆ ಬೆಳೆ ಊರಿಗೆ ಹೋಗಿದ್ದೆ ಅಂತ ಅನ್ಕನತ್ತ.
ಹ್ಞೂ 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 ನಡಿ ನಡಿ
ನಡಿ ಬರ್ರಿ ಹೋಗೋಣ.
ಮಮ್ಮಿ, ಅಲ್ಲಿ ಗಣಪತಿ ಹಬ್ಬ ಹೆಂಗ್ ಮಾಡ್ತಾರೋ ಅಲ್ಲಿ ಊರಾಗ
ಎಲ್ಲೆ? ಅಲ್ಲಿ ಸಿಂಪಲ್, ವೆರಿ ಸಿಂಪಲ್. ಅಲ್ಲಿ ಇಲ್ಲಿ ಬೆಳಗಾವಿ ಒಳಗೆ ಗ್ರ್ಯಾಂಡಾಗಿ ವಿಜೃಂಭಣೆಯಿಂದ ಮಾಡ್ತಾರೆ.
ಮಳಿ ಬರಾಕ್ತದೆ
ಛತ್ರಿ ತಗೋರಿ.
ಒಂದು
ನಡಿ.
ಎಲ್ಲೈತಿ?
ಇಲ್ಲಿ
ಎಲ್ಲಿಟ್ರಿಯಪ್ಪ ಗಣಪತಿ?
ಇಬ್ಬರು ಕೂಡ ಮಾಡ್ಯಾರ.
ಓಹೋ, ಮಂಟಪನ ಮಾಡ್ಬಿಟ್ರಲ್ಲ, ಯಾವಾಗ ಮಾಡ್ರಿ ಇದನ್ನೆಲ್ಲ?
ಅವ ಅವನ ಸತೀಶನ ಮಾಡ್ಯಾನ.
ಮತ್ತೆ ಇದು ಪೂಜೆ ಮಾಡೋದು ಯಾವಾಗ? ಎಂತಲ್ಲಿ ಇಟ್ರಲ್ಲ ಒಯ್ದು
ನೋಡಲ್ಲ, ಅವ್ರು ಪೂಜೆ ಮಾಡಿದ ಪೂಜೆ ಮಾಡಿದ
ನಾನು ನೋಡಿದ್ರೆ ತಳಗ ಮಾಡ್ಯಾನ, ಪೂಜೆ ಮಾಡ್ಯಾನ ಅವ ಸತೀಶ.
ಮಾಡ್ಯಾನ. ಹಬ್ಬ ನೋಡ್ರಿ ಇಲ್ಲಿ ಫಸ್ಟ್ ನಮ್ಮ ಅನ್ ಅರ್ವಿನ್ ಮತ್ತು ಅರ್ವಿನ್ ಫ್ರೆಂಡ್ ಇಬ್ರು ಮಾಡಿದ ಗಣಪತಿ ದರ್ಶನ ಆಯ್ತು ನೋಡ್ರಿ.
ಅವ್ರ ಪಪ್ಪ ನನಗ್ ಕೊಟ್ಟಾರ ಇದನ್ನ ಇದನ್ನ ಅರ್ಬಿ.
ಹೌದನ?
ಟಾವೆಲ್ ಯಾರ್ದು?
ಯಾವ್ದು ಟವೆಲ್?
ತಳಗಿಂದ.
ನಮ್ದು ಅದು ಟವಲ್. ನಾ ಅಲ್ಲೇ ಮನ್ಯಾಗ ಹುಡ್ಕ್ಯಾಡಕತ್ತೀನಿ.
ಏ ಅರಿವಿನ ನಿಂದ ಯಾರ್ದ?
ಚಲೋ ಟವೆಲ್ಲ ತಗೊಂಬಂದಾಕೆನ, ನಮ್ದದ
ನಿಂದದಲ್ಲೇ
ಹಾ
ನಮ್ದದ ಇವಂದು ಇವಂದು ನೋಡ್ರಿ ಇಲ್ಲಿ ಅರ್ವಿನ್ ಚಲೋ ಟವೆಲ್ಲ ಇನ್ನ ಮನ್ಯಾಗ ಹುಡ್ಕ್ಯಾಡಕತ್ತೀನ, ತಗೊಂಬಂದಿಲ್ಲ ಹಾಕ್ಯಾರ.
ನಡಿ, ಆಯ್ತಳ.
ಇಲ್ಲೇ ನಮಸ್ಕಾರ ಮಾಡ್ರಿ.
ನೋಡಿಲ್ಲ, ರಂಗೋಲಿ ತೆಗದಾನ.
ಈ ವರ್ಷ ನಮ್ಮ ಅರವಿಂದ್ ಮತ್ತು ನಮ್ಮ ಸತೀಶ, ನಮ್ಮ ಮನೆ ಓನರ್ ಮಗ, ಇಬ್ರು ಕೂಡ ಮಾಡಿದ ಗಣಪತಿ ದರ್ಶನ ಆಯ್ತು ನೋಡ್ರಿ. ಹೋದ ವರ್ಷನೂ ಮಾಡಿದ್ರು, ತೋರಿಸಿದ್ದೆ. ಅಂದ್ರೆ ಮಾಡಿರ್ಲಿಲ್ಲ, ಇಷ್ಟ ಇದನ್ನ ಇಟ್ಟಿದ್ರು, ಪ್ಲಾಸ್ಟಿಕ್ದು ವಿಗ್ರಹ ಇತ್ತು. ಸೊ ಅದನ್ನಿಟ್ಟು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿದ್ರು. ಈ ವರ್ಷ ರಿಯಲ್ ಆಗಿ ಮಣ್ಣಿಲೇನ ಮಾಡ್ಯಾರ ನೋಡ್ರಿ.
ಹಾಂ, ಬರ್ರಿ.
ಸೊ ಹೆಂಗಾಗೈತೆ ಅಂತಂದು ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಪರವಾಗಿಲ್ಲ, ಥರ್ಡ್ ಸ್ಟ್ಯಾಂಡರ್ಡ್ಗೆನ ಇಷ್ಟೆಲ್ಲ ಮಾಡ್ಯಾರ ಅಂದ್ರೆ ಗ್ರೇಟ್. ಹೆಂಗಾಗೈತಿ? ಹಾಂ, ನನ್ನ ಚಪ್ಪಲ್ ಎಲ್ಲಿ ಬಿಟ್ಟೆ ನಾನು? ಇಲ್ಲೇ ಬಿಟ್ಟೀನಿ. ಇದನ್ನ ಯಾವಾಗ ಮಾಡ್ರಪ್ಪ? ಏನು ನಿನ್ನ ಮಾಡಿರೋ ಏನೋ ಇವತ್ತು ಮಾಡಿರೋ ಇದನ್ನೆಲ್ಲ ತಯಾರಿ?
ಬಾಳ ದಿವಸ ಮಾಡಿ ಮಂಟಪ.
ಅದನ್ನ ಗಣಪತಿ ಮಾಡಿರ್ ಬಿಡು, ನೋಡಿದ್ದೆ ಬಾಲ್ಕನಿ ಒಳಗೆ.
ಈ ಕಡೆ ನಡಿ ಅಲ್ಲಿ.
ಹ್ಮ್
ಜುಬ್ರನಿ ಐತಲ್ಲ ಎಲ್ಲಿ?
ಆಯ್ತು, ಇಲ್ಲೇ ತಗೊಂಡ್ ಬರ್ರಿ.
ಏ ಮಳಿ ಐತಲ್ಲ, ರೋಜ್ ಐತಲ್ಲ, ದಾರಿ ಇಲ್ಲ ಹೋಗಕ್ಕ, ದಾರಿ ಇಲ್ಲ.
ಈ ಭಾಳ ರೊಜ್ಜ ಐತಲ್ಲಿ, ರೊಜ್ಜ ಐತಲ್ ಭಾಳ.
ಇಲ್ಲಿ ಕರ್ಕೊಂಡು ಹೋಗ್ತೀನಿ ಬಾ.
ಈ ವರ್ಷ ಭಾಳ ದೊಡ್ಡದು ಮಾಡ್ಯಾರ ಮಂಟಪ, ಹಗಲಾಗ ಏನನ ಭಾಳ ಮಾಡ್ಯಾರ ಇವತ್ತು. ಭಾಳ ದೊಡ್ಡದಾಗೈತಿ. ಹಾ, ಇನ್ನೂ ಡೆಕೋರೇಷನ್ ಮಾಡಾಕಂತಾರ, ಇನ್ನೂ ಪೂಜೆನೂ ಮಾಡಿಲ್ಲನ?
ಪೂಜೆ ಇಲ್ಲ ಅದ. ಹ್ಞೂ
ಇನ್ನೂ ಕೆಲಸ ನಡ್ದೈತಿ.
ನೋಡಲ್ಲ ಎಷ್ಟು ಸಣ್ಣ
ಬಾ, ಅಲ್ಲಿ ಅಲ್ಲಿ ಹೋಗೋಣ ಬೇಡ.
ಎಲ್ಲಿ ಹೋಗೋದು ಈಗ ಮತ್ತ?
ಅಲ್ಲಿ ಅಲ್ಲಿ ಒಂದು ಐತಿ ಬಾ.
ಇನ್ನು ಇಲ್ಲಿ ಇನ್ನೂ ಪೂಜೆ ಆಗಿಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಮಂಟಪನ ಭಾಳ ದೊಡ್ಡದ್ ಮಾಡ್ಯಾರ ಈ ವರ್ಷ. ಹೋದ ವರ್ಷ ಇಷ್ಟು ದೊಡ್ಡದಿರ್ಲಿಲ್ಲ. ಹ್ಮ್
ಇನ್ನೂ ಲೇಟ್ ಆಗತ್ತೆ ನಡಿ.
ನೈಟ್ ಆಗತ್ ನಡಿ, ಮಧ್ಯರಾತ್ರಿ ಆಗತ್ತನ.
ಈ ಕಡೆ ಈ ಕಡೆ ನಡಿ. ಹ್ಞೂ
ಇನ್ನು ಪೂಜೆನ ಆಗಿಲ್ಲ ನೋಡ್ರಿ, ಇನ್ನು ತಯಾರಿ ಮಾಡಾಕತ್ತಾರ ಎಲ್ಲ ಇನ್ನು.
ಮಮ್ಮಿ ಎಷ್ಟು ಸಣ್ಣ ಇಟ್ಟಾರ ನೋಡಿದಿ?
ಹ್ಞೂ, ಮಂಟಪನ ದೊಡ್ಡದಾಗೈತಿ.
ಅಲ್ಲಿ ಸೈಡು.
ಏನೇನೋ ಮಾಡಾಕಂತಾರ, ಸೈಡ್ ಏನೇನೋ ಡೆಕೋರೇಷನ್ ಮಾಡ್ತಾರ.
ಸೈಡಿಗೆ
ಹ್ಮ್ ಇಲ್ಲೇ ನಮ್ ಗಲ್ಲಿ ಒಳಗನ ಮನೆ ಹತ್ರನ ಎರಡು ಗಣಪತಿ ಕುಂದರ್ಸ್ತಾರ ಫ್ರೆಂಡ್ಸ್. ಎರಡೂನು ಎಲ್ಲಿ ಒಂದ್ ಗಣಪತಿ ಅಂಕರ್ ಇನ್ನೂ ತಂದಿಲ್ಲ, ಒಂದ್ ಗಣಪತಿ ತಂದಿಟ್ರ ಇನ್ನೂ ಪೂಜೆ ಆಗಿಲ್ಲ.
ಹಲೋ, ಇಲ್ಲಿ
ಸೊ ಇಲ್ಲಿ ಇನ್ನೊಂದ್ ಕಡೆ ಐತೆ, ಅಲ್ಲಿ ಹೊಂಟೇವಿ. ಅಲ್ಲಿ ಏನ್ ಮಾಡಿದ ನೋಡೋಣ ಬರ್ರಿ. ಇಲ್ಲಿ ಯಾರೋ ಮಂದಿನ ಕಾಣವಲ್ರಿ,
ಇಟ್ಟಿರ್ಬೇಕ ಹಂಗ ಬಂದ್ ಮಾಡ್ಯಾರಲ್ಲ ಗೊತ್ತಾಗ್ತೈತಿ.
ಏನೋ ನೋಡೋಣ ಬರ್ರಿ.
ಈ ಬಂದ್ ಹೌದು, ಖಾಲಿ ಐತಿ.
ಓ, ಇಲ್ಲಿ ಗಣಪತಿ ಬಂದಿಲ್ಲ ಇನ್ನ. ನೋಡ್ರಿ ಈಗ ಎಲ್ಲಿ ಹೋಗೋದು? ಇಲ್ಲಿನೂ ಇಲ್ಲ. ಈಗ ಇಲ್ಲೊಂದ್ ಇನ್ನೊಂದ್ ಗಣಪತಿ ಐತಿ ಫ್ರೆಂಡ್ಸ್, ಇಲ್ಲೊಂದು. ಅಲ್ಲಿ ಅಲ್ಲಿ ಇಟ್ಟಿರಂಗಿಲ್ಲ ಅಂತ ಕಾಣತ್ತ. ಯಾಕಂದ್ರ ಗಲ್ಲಿ ಒಳಗೆ ಏನ್ ಇಡ್ತಾರಲ್ಲ ಗಣಪತಿ, ಅವು ಲೇಟಾಗಿ ಇಡ್ತಾರ ಅಂತ ಅಂದ್ ಹೇಳ್ಬೋದು. ಅಷ್ಟಾಗ ಲೇಟ್ ಮಾಡ್ತಾರ ಹೌದು.
ಅದು ರಸ್ತಾ ಬ್ಲಾಕ್ ಆಗತ್ತ, ಕುಂದ್ರ ಯಾಡ್ಕೊಂತ ತರ್ತಾರ.
ಹ್ಮ್ ಗಲ್ಲಿ ಒಳಗಂಕರ ಯಾವ ಕಡೆನೂ ಇನ್ನು ಗಣಪತಿ ಕುಂದರ್ಸಿರ್ಲಿಲ್ಲ ನೋಡ್ರಿ. ಒಂದ ಕಡೆ ಕುಂದರ್ಸಿದ್ರು, ಅದಿನ್ನು ಪೂಜೆ ಆಗಿರ್ಲಿಲ್ಲ. ಸೊ ಏನ್ ಮಾಡೋದು ಅಂತಂದು ಮತ್ತೆ ಅರವಿಂದ್ ಪಟಾಕಿ ಅಂತಂದು ಕೇಳಕತ್ತಿದ್ದ. ಪಟಾಕಿ ತಗೊಂಡು ಮುಂದೆ ಸೊ ಅಲ್ಲೇ ಅಂಗಡಿಯವರು ಗಣಪತಿ ಕುಂದರ್ಸಿದ್ರು, ಬಂದು ಗಣಪತಿ ನೋಡ್ರಿ ಅಂತಂದ್ರೆ ಇಲ್ಲಿ ನಮ್ಮೂರ್ ಸೈಡ್ದವ್ರು ಅಂತಂದು ಹೇಳ್ಬೋದು. ಸೊ ಓಕೆ, ನೋಡಿದ್ರಾಯ್ತು ಅಂಥೇಳಿ ಇಲ್ಲೇ ದರ್ಶನ ತಗೊಂಡ್ರಾಯ್ತು ಅಂಥೇಳಿ ಬಂದ್ವಿ. ಈಗ ದರ್ಶನ ತಗೊಳಕಂತೀವಿ. ಯಾವ ರೀತಿಯಾಗಿ ಗಣಪತಿ ಕುಂದರ್ಸ್ಯಾರ ಅಂತ ನೋಡ್ತಿರ್ಬೋದು. ಎರಡು ಗಣೇಶನ ದರ್ಶನ ಮಾಡಿದ್ವಿ. ಪಟಾಕಿ ತಗೊಂಬ ಕೊಡಿಸ್ಕೊಂಬ ನಾನು ಮತ್ತ
ಪಿಸ್ತೂಲ್ ಇದ್ರದ್ದು ಮತ್ತೆ ಹೆಂಗ ಪಟಾಕ್ಸಿ?
ಇಲ್ಲ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಗಣೇಶ ದರ್ಶನ ತೊಗೊಂಬಂದ್ವಿ, ಎರಡು ಗಣಪತಿ ದರ್ಶನ ತೊಗೊಂಬಂದ್ವಿ. ಒಂದು ಅಲ್ಲೇ ಈ ಪಟಾಕಿ ತೊಗೊಳಕಂತಿದ್ನ, ನೋಡಿ ಬರ್ರಿ ಗಣಪತಿ ಅಂತಂದರು. ಸೊ ಅಲ್ಲೇ ಗಣಪತಿ ದರ್ಶನ ತೊಗೊಂಬಂದ್ವಿ ನೋಡ್ರಿ. ಅಲ್ಲಿ ನಮ್ಮೂರ ಕಡೆದಾರ ನರಗುಂದರ ಅಂತೇಳಿ. And next Anvita U K G ಇದ್ದಾಗ ಟ್ಯೂಷನ್ಗೆ ಹೋಗಿದ್ಲು. ಸೊ ಅಲ್ಲಿ ಅದು ಅಲ್ಲೇ ಇತ್ತು ಬಾಜುಕ ಮನೆ. ಸೊ ಅಲ್ಲಿ ದರ್ಶನ ತೊಗೊಂಬಂದ್ವಿ. ಬಟ್ ಅಲ್ಲಿ ಹೋಗಿಂದ ಅಲ್ಲೇ ಮಾತಾಡ್ಕೊಂತ ಕುಂತ್ವಿ ಹೋದ ಕೂಡಲೇ. ಆದ್ರೆ ವಿಡಿಯೋ ಮಾಡೋಕೆ ನೆನಪಾಗಲಿಲ್ಲ ನಮಗೆ ಆ್ಯಕ್ಚುಲಿ. ಅಲ್ಲಿ ಎರಡು ಎರಡು ಕಡೆನೂ ಗಣೇಶ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಇವು ಎಂಥ ಗಣಪತಿ ಇದು? ಪಟಾಕಿ ಯಾರ್ವಿ ನೀವು? ಹಾಂ,
ಪಿಸ್ತೂಲಿ ಹಾಕೋಯೋ.
ಪಿಸ್ತೂಲ್ ಹ್ಯಾಕೆ ಹೊಡಿಯುವ?
ಹ್ಮ್.
ಹೆಂಗೆ ಇವು ನೋಡ್ರಿ, ಪಟಾಕಿ ಅಂತೀವೇನ?
ಫೋನ್ ಜಜ್ಜಿ ಬಿಡ್ತೀನಿ ತೊಂಬ ಅವನು ಹೊಸು ಒಮ್ಗೆ ಹೊಕ್ಕು.
ಅಲ್ಲಿ ಪಟಾಕಿ ಇವು
ಅದ್ರೊಳಗೆ ಮತ್ತೆ ಹಾಕಿ ಇಟ್ಟಿರ್ತಾರ, ಹಿಂಗೆ ಪಿಸ್ತೂಲ್ನಾಗ ಹಾಕಿ ಹಿಂಗೆ ಹೊಡಿತಿರ್ತಾರ, ಪಟ್ ಪಟ್ ಅನ್ನತ್ತ ಅಷ್ಟ.
ಹಾಂ, ಎಂತೆಂತ ಇದು ಪಟಾಕಿ ಬರ್ತಾವಪ್ಪ.
ಅಲ್ಲ, ಪಿಸ್ತೂಲ್ ಕೊಡಿಸ್ಲಿ, ಅವನ್ ಯಾಕೆ ಕೊಡಿಸ್ಕೊಂಡಿ ನೀ?
ಅಲ್ಲ, ಗಣೇಶ ಕುಂದರ್ಸಿರ್ತಾರಲ್ಲ ಅವರು ಪಟಾಕಿ ಹೊಡಿತಾರಲ್ಲ. ಇನ್ನ ನಾವೇನು ಗಣ ಗಣೇಶ ಕುಂದರ್ಸಿವ ಪಟಾಕಿ ಹೊಡ್ಯಾಕ?
ಹೊಡೆದ್ರೆ ಹಾಕಿ ಹೊಡಿಯಾವ.
ಹಾಂ ರೀ, ಅವ್ರೇನ ಗಣಪತಿ ಕುಂದರ್ಸಿರ್ತಾರ, ಅವ್ರು ಏನೋ ಹೊಡಿತಾರ.
ಸತೀಶ್ ಸತೀಶನ ಹೊಡೆದಾನು.
ಅವು ಕುಂದರ್ಸನಲ್ಲ ಗಣಪತಿ, ಅದಕ್ಕೆ ನೀವು ವರ್ಷ ಹೊಡಿತಾರಲ್ಲ ಅಪ್ಪ. ಸೊ ನೋಡ್ರಿ, ಗಣೇಶ ಪ್ರಸಾದ ಕೊಟ್ರ. ತಿಂದೇರೇನು?
ಹ್ಮ್.